ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಹಮ್ಮಿಕೊಂಡಿದ್ದ ಅಲ್ಪಸಂಖ್ಯಾತರ ಸಮಾವೇಶವನ್ನು ವಸತಿ ಸಚಿವ ಜಮೀರ್ ಅಹಮ್ಮದ್ ಖಾನ್ ತುಮಕೂರಿನಲ್ಲಿ ಇಂದು ಉದ್ಘಾಟಿಸಿದರು. ಈ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಸೇರಿದಂತೆ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಉಪಸ್ಥಿತರಿದ್ದರು. ಬಳಿಕ ಜಮೀರ್ ಅಹಮ್ಮದ್ ಖಾನ್, ರಾಜ್ಯ ಸರ್ಕಾರ ಪಂಚಖಾತರಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಎಲ್ಲ ಸಮುದಾಯದ ಜನರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಸರ್ಕಾರದ ಸಾಧನೆಯನ್ನು ಮುಂದಿಟ್ಟುಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಮತದಾರರ ಮುಂದೆ ತೆರಳುವುದಾಗಿ ಹೇಳಿದರು.
ನಲವತ್ತೆಂಟು ಸಾವಿರ ಮನೆಗಳು ಕೊಡ್ತೀವಿ. ಕ್ಷೇತ್ರದಲ್ಲಿ ನಿಲ್ಲಕ್ಕೆ ಸಾಧ್ಯ ಆಗಿಲ್ಲ. ನಾಲ್ಕು ವರ್ಷ ಮಂತ್ರಿ ಆಗಿದ್ರು ಗೋವಿಂದರಾಜನಗರಲ್ಲಿ. ಆ ಬಿಟ್ಟು ಮೈಸೂರು ಹೊಡೆದ್ರು. ಅಲ್ಲಿ ಮೈಸೂರಲ್ಲಿ ಹೋಗಿ ಎಡಗಡೆ ನಿಂತ್ಕೊಂಡ್ರು, ಅಲ್ಲಿ ಮುಖಭಂಗ ಆಯ್ತು. ಇವತ್ತಿಲ್ಲಿ ಇವ್ರಿಗೆ ಜಿಲ್ಲೆಗೆ ಏನ್ ಸಂಬಂಧ, ಈ ತಾಲೂಕಿಗೆ ಏನ್ ಸಂಬಂಧ?
ದುರುಪಯೋಗ ಮಾಡ್ಕೊಂಡಿಲ್ಲ ನಾನು.
ಮುದ್ದಹನುಮೇಗೌಡ, ತಾವು ಈ ಹಿಂದೆ ಲೋಕಸಭಾ ಸದಸ್ಯರಾಗಿದ್ದ ಅವಧಿಯಲ್ಲಿ ರಾಜ್ಯದ ಅನೇಕ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ಧ್ವನಿ ಎತ್ತಿದ್ದೇನೆ ಎಂದು ಹೇಳಿದರು.
ರಾಜ್ಯದ ಅನೇಕ ವಿಚಾರಗಳ ಬಗ್ಗೆ ಅಷ್ಟೇ ಅಲ್ಲ, ದೇಶದ ಸಮಸ್ಯೆಗಳ ಬಗ್ಗೆ ಕೂಡ ಲೋಕಸಭೆಯಲ್ಲಿ ನಾನು ಧ್ವನಿ ಮಾಡಿದ್ದೇನೆ. ತೆಂಗು ಬೆಳೆಗಾರರು ಸಮಸ್ಯೆ ಇತ್ತು, ಕೊಬ್ಬರಿ ಬೆಲೆ ಬಿದ್ದೋಯ್ತು, ಬೆಂಬಲ ಬೆಲೆ ಕಡಿಮೆ ಆಯ್ತು, ಅದ್ರ ಬಗ್ಗೆ ಲೋಕಸಭೆಯಲ್ಲಿ ಮಾತಾಡಿದ್ದೀನಿ. ರೈತರ ಆತ್ಮಹತ್ಯೆ ಬಗ್ಗೆ, ರೈತರು ಸಾಲ ಮನ್ನಾ ಮಾಡೋದ್ರ ಬಗ್ಗೆ, ಯುವಕರು ಇವತ್ತೇನು ಬ್ಯಾಂಕ್ಗಳಿಂದ ಸಾಲಕ್ಕೆ ಹೋದ್ರೆ ಅವ್ರಿಗೆ ಯಾವ ರೀತಿ ಅಪಮಾನ ಆಗ್ತದೆ ಅನ್ನೋ ಬಗ್ಗೆ, ನೀರಾವರಿ ಯೋಜನೆಗಳು, ಮಹದಾಯಿ.
ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮೊಂಬತ್ತಿ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಮತದಾನ ಜಾಗೃತಿ ಮೂಡಿಸಿದರು. ಮೆರವಣಿಗೆಯಲ್ಲಿ ಸಾರ್ವಜನಿಕರಿಗೆ ವಿವಿಧ ಕಲಾ ತಂಡಗಳಿಂದ ಕೋಲಾಟ, ಭರತನಾಟ್ಯ, ವೀರಗಾಸೆ, ಬೀದಿ ನಾಟಕದ ಮೂಲಕ ಮತದಾನದ ಮಹತ್ವದ ಕುರಿತು ಅರಿವು ಮೂಡಿಸಲಾಯಿತು. ಜಾಥಾದಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣಿ, ಮಹಾನಗರ ಪಾಲಿಕೆ ಆಯುಕ್ತರಾದ ಬಿಎ ಅಶ್ವಿಜಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.